ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಬ್ರಹ್ಮದೇವರನ್ನ ನೋಡುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಭಗವಾನ್ ಬ್ರಹ್ಮನ ಕನಸು ಉತ್ತಮ ಮತ್ತು ಶುಭ ಶಕುನ ಅಂತ ಹೇಳ್ಬೋದು. ಕನಸು ಅಂದ್ರೆ ಆಸೆಯ ಈಡೇರಿಕೆ, ಶಾಂತಿ ಮತ್ತು ಪ್ರಗತಿಯ ಅವಧಿ ಇರುತ್ತೆ ಅಂತ ಅರ್ಥ. ಬ್ರಹ್ಮದೇವರ ಕನಸುಗಳು ಮತ್ತು ದೇವರಿಗೆ ನಾಲ್ಕು ತಲೆಗಳು ಇವೆ ಅಂತ ನೀವು ಕನಸಲ್ಲಿ ಕಾಣುವುದು ಅಂದ್ರೆ ಇದರರ್ಥ ನೀವು ಆಧ್ಯಾತ್ಮಿಕವಾಗಿ ಒಲವನ್ನ ತೋರುತ್ತೀರಾ, ನೀವು ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿಯನ್ನ ತೋರುತ್ತೀರಾ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಬ್ರಹ್ಮದೇವನನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಬ್ರಹ್ಮದೇವನ ಕನಸು ಮತ್ತು ದೇವರು ನಿಮ್ಮ ಕಡೆಗೆ ಚಲಿಸುತ್ತಾನೆ ಅಂದ್ರೆ ನೀವು ತೀರ್ಥಯಾತ್ರೆ ಮಾಡುತ್ತೀರಾ ಅಂತ ಅರ್ಥ. ಮುಂದಿನ ದಿನಗಳಲ್ಲಿ ಆಧ್ಯಾತ್ಮಿಕ ಜ್ಞಾನ ಅಥವಾ ಮಾನಸಿಕ ಶಾಂತಿಯನ್ನ ಸಾಧಿಸಲು ಪ್ರಯಾಣ ಮಾಡುವುದು ಅಂತ ಅರ್ಥ. ಎರಡನೆಯದಾಗಿ, ಬ್ರಹ್ಮದೇವನ ಕನಸು ಕಾಣುವುದು ಮತ್ತು ನೀವು ಕೈಗಳನ್ನು ಮಡಚಿ ನೋಡುವುದು ಅಂದ್ರೆ ಯಶಸ್ಸು ಅಥವಾ ಸಂತೋಷ. ಭವಿಷ್ಯದಲ್ಲಿ ನೀವು ಏನನ್ನಾದರೂ ಸಾಧಿಸಲು ಅಥವಾ ಏನನ್ನಾದರೂ ತೀವ್ರವಾಗಿ ಪರಿಹರಿಸಲು ಬಯಸುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ, ಕೋಪಗೊಂಡ ಬ್ರಹ್ಮದೇವನ ಬಗ್ಗೆ ಕನಸು ಅಂದ್ರೆ ಜೀವನದಲ್ಲಿ ಮುಂಬರುವ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆಯ ಸಂಕೇತ. ನೀವು ಎಲ್ಲಾ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಪ್ಪಿಸಬೇಕು. ನೀವು ಇನ್ನೊಂದು ಜೀವಿಗೆ ನೋವುಂಟು ಮಾಡುವುದನ್ನು ಕೂಡ ತಪ್ಪಿಸಬೇಕು ಅಂತ ಅರ್ಥ. ನಾಲ್ಕನೆಯದಾಗಿ, ಬ್ರಹ್ಮದೇವನ ಬಗ್ಗೆ ಕನಸು ಕಾಣುವುದು ಮತ್ತು ನೀವು ಭಯಭೀತರಾಗಿ ಎಚ್ಚರಗೊಳ್ಳುವ ಕನಸು ಅಂದ್ರೆ ವಿನಾಶಕ್ಕೆ ಸಾಕ್ಷಿಯಾಗುವುದು. ಇದರರ್ಥ ನೀವು ಮೌಲ್ಯಯುತವಾದ ಮತ್ತು ಕಾಳಜಿ ವಹಿಸದ ಯಾವುದನ್ನಾದ್ರೂ ನಿಮ್ಮಿಂದ ತೆಗೆದುಹಾಕಲಾಗುತ್ತೆ ಅಂತ ಅರ್ಥ. ಐದನೆಯದಾಗಿ, ಹಂಸದೊಂದಿಗೆ ಬ್ರಹ್ಮದೇವನ ಬಗ್ಗೆ ಕನಸು ಅಂದ್ರೆ ಪರೀಕ್ಷೆಗಳು ಮತ್ತು ಸಂದರ್ಶನಗಳಲ್ಲಿ ಯಶಸ್ಸು. ನಿಮ್ಮ ಒಳ್ಳೆಯ ಉದ್ದೇಶಗಳನ್ನ ಇತರರು ಸ್ವೀಕರಿಸುತ್ತಾರೆ ಮತ್ತು ಗೌರವಿಸುತ್ತಾರೆ ಅಂತ ಅರ್ಥ. ಆರನೆಯದಾಗಿ, ಜಪಮಾಲೆಯೊಂದಿಗೆ ಬ್ರಹ್ಮದೇವನ ಕನಸು ಅಂದ್ರೆ ತೀರ್ಥಯಾತ್ರೆ ಅಂತ ಅರ್ಥ.